ನನ್ನ ಟ್ರೀಟ್ಮೆಂಟ್ ಮುಗಿಯೋಷ್ಟರಲ್ಲಿ ಅದೆಷ್ಟೋ ಜನರ ಸಾವನ್ನ ನೋಡಿದೆ. ಆಗ ಬಂದಿರೋ ಪ್ರಶ್ನೆ, ಎಲ್ಲರೂ ಒಂದಿನ ಸತ್ತೋಗದೆ ಆದ್ರೆ ಯಾಕೆ ಸಿಕ್ತು ಈ ಜೀವನ ನಮಗೆ? ಜೀವನದ ಉದ್ದೇಶ ಏನು? ಅದರಲ್ಲೂ ಈ ತುಂಬ ಚಿಕ್ಕ ವಯಸ್ಸಿನವರು, ಸಾಯ್ಬೇಕು ಅನ್ನೋ ಆಸೆನೇ ಇಲ್ಲದೆ ಇರೋರು ತಮ್ಮ ಸಾವನ್ನ ತಡೆಯೋಕ್ಕೂ ಆಗದೆ ಸತ್ತೋಗ್ತಾರೆ. ಆಗ ಅವರು ಹೊತ್ತಿರೋ ಆ ಕನಸು, ಗುರಿ, ಸಾಧನೆ ಪ್ರತಿಯೊಂದನ್ನ ಪಡಿಬೇಕು ಅಂತ ಪಟ್ಟಿರೋ ಒದ್ದಾಟ ಒಂದೇ ಕ್ಷಣದಲ್ಲಿ ಎಲ್ಲವೂ ಮುಗ್ದೋಗುತ್ತೆ. ಈ ಥರ ಚಿಕ್ಕ ವಯಸ್ಸಿನ ಜೀವಿಗಳನ್ನ ಕಳ್ಕೊಂಡಾಗ ನಾವೆಲ್ಲ ಅನ್ನೋದೊಂದೇ ಅಲ್ವಾ, ಜೀವನ ಎಷ್ಟು ಅನಿರೀಕ್ಷಿತ ಅಂತ. ಹೌದು, ಅದೇ ಸತ್ಯ. Life is unpredictable. ಜೀವನ ನಮ್ಮ ಕಂಟ್ರೋಲಲ್ಲೇ ಇಲ್ಲ ಅಂದರೆ ಇರೋ ಒಂದಿಷ್ಟು ದಿನಗಳಲ್ಲಿ ಯಾಕಿಷ್ಟು ಒದ್ದಾಟ, ಜಗಳ, ಕೋಪ, ಅಸೂಹೆ, ದ್ವೇಷ, ಅಹಂಕಾರ, ದುರಾಸೆ? ಇರೋವಷ್ಟು ದಿನ ನಿಸ್ವಾರ್ಥವಾಗಿ ಪ್ರೀತಿಸೋಣ. ಯಾವುದು ಮತ್ತೆ ಯಾರೂ ಶಾಶ್ವತ ಅಲ್ಲ. ಬೇರೆಯವರಿಂದ ತಿಳಿದೇ ಆದ ತಪ್ಪುಗಳನ್ನ ಕ್ಷಮಿಸೋಣ. ಹೇಗೆ ನಾವು ಸಾವನ್ನ ಬಯಸದೇ ಇದ್ರು ಅದು ಬರಬೇಕಾದ ಟೈಮಲ್ಲಿ ಬಂದೇ ಬರುತ್ತೋ, ಹಾಗೆ ಯಾವಾಗ ಎಷ್ಟು ಸಿಗಬೇಕು, ಏನು ಸಿಗಬೇಕು, ಅದು ಸರಿಯಾದ ಸಮಯದಲ್ಲಿ ಸಿಕ್ಕೇ ಸಿಗುತ್ತೆ. ಹೌದು, ಗುರಿ, ಪ್ರಯತ್ನ, ಕನಸುಗಳು ಇದೆಲ್ಲ ಇದ್ರೇನೆ ಜೀವನ. ಆದರೆ ಇದೆಲ್ಲದರ ನಡುವೆ ನಮ್ಮ ಜೀವನನ ನಾವು ಜೀವಿಸೋದೇ ಮರಿಬಾರ್ದು ಅಲ್ವಾ? ಏನಿದೆ ಅದಿಲ್ಲೇ ಇದೆ ಇವತ್ತು ಅನ್ನೋದು ಮಾತ್ರ ಸತ್ಯ. ನಾವು ಸಾಯೋ ಕ್ಷಣದಲ್ಲಿ ನಮ್ಮ ಕನಸುಗಳು ಈಡೇರಿರುತ್ತೋ ಇಲ್ವೋ, ಗುರಿನ ತಲುಪಿರ್ತೀವೋ ಇಲ್ವೋ, ಇದೆಲ್ಲದಕ್ಕಿಂತ ಮುಖ್ಯ ಆಗೋದು ಒಂದೇ, ನಾವು ಹೇಗೆ ಬದುಕಿದ್ವಿ ಅನ್ನೋದು ಮಾತ್ರ. ನಮ್ಮ ಜೀವನ ಎಷ್ಟು ಸುಂದರವಾಗಿತ್ತು ಅನ್ನೋ ಸಾರ್ಥಕತೆನಾದರೂ ನಾವೆಲ್ಲ ನಮ್ಮ ಕೊನೆ ಕ್ಷಣಗಳಲ್ಲಿ ಹೊತ್ತೊಯ್ಯೋಣ.